ಕವಿ ಕುವೆಂಪು ಅವರು ಹೇಳಿದ ಮಾತನ್ನ ಮತ್ತೊಮ್ಮೆ ನಾನು ಅವರ ಮುಖಾಂತರ ನೆನಪು ಮಾಡಿಕೊಳ್ಳಿಕ್ ಇಷ್ಟಪಡ್ತೇನೆ ಕನ್ನಡದ ಜಾತ್ರೆ ಕನ್ನಡದ ನುಡಿಯ ಯಾತ್ರೆ ಮನೆಗೊಂದು ಹಬ್ಬ ಊರಿಗೊಂದು ಹಬ್ಬ ನಾಡಿಗೊಂದು ಹಬ್ಬ ಯಾಕಾಗಿ ಅಂತಂದ್ರೆ ಕೊಳೆಯನ್ನ ತೊಳಿಲಿಕ್ಕೋಸ್ಕರ ಹರಿವನ್ನ ಮೂಡಿಸ್ಲಿಕ್ಕೋಸ್ಕರ ಕುವೆಂಪು ಹೇಳಿದ ಮಾತುಗಳನ್ನ ನಿಮ್ಮ ಮುಖಾಂತರ ಕೇಳಿಸಿದ್ರು ಕನ್ನಡದ ಹಬ್ಬವನ್ನು ಆರಿಸಬೇಕು ಕನ್ನಡದ ಡಿಮ್ ಡಿಮವನ್ನು ಬಾರಿಸಬೇಕು ಬಾರಿಸು ಕನ್ನಡ ನಿಮ್ ನಿಮವ ಓ ಕರ್ನಾಟಕ ಹೃದಯ ಸಿವ ಯಾಕೆಂತ ಮುಖ್ಯಮಂತ್ರಿಗಳು ಹೇಳಿದ್ರು ಕುವೆಂಪುರ ಮಾತು ನಮ್ಮಲ್ಲಿ ಹಲವಾರು ನ್ಯೂನತೆಗಳಿದಾವೆ ದೋಷಗಳಿದ್ದಾವೆ ಕೇಶಗಳಿವೆ ದ್ವೇಷಗಳಿದಾವೆ ಎಲ್ಲವನ್ನು ಕೂಡ ಹೋಗಲಾಡಿಸ್ಲಿಕ್ಕೂ ಸರಿ ಇಂತ ಹಬ್ಬಗಳು ಆವಾಗವಾಗ ಬರಬೇಕಾಗುತ್ತೆ ಸೋಮಾರಿಗಳಾಗಿ ಮಲಗಿರ್ತಕ್ಕಂಥವನ್ನೇ ಹೇಳಿಸ್ಬೇಕು ಸತ್ತಂತಿಹರನ್ನು ಬಡಿದ ಎಚ್ಚರಿಸು ಕಚ್ಚಾಡುವವರನ್ನು ಕೇಳಿಸ್ತಾ ಇದೆ ಕಚ್ಚಾಡುವರನ್ನು ಕೂಡಿಸಿ ಒಲಿಸು ಹೊಟ್ಟೆ ಕಿಚ್ಚಿಗೆ ಕಣ್ಣೀರು ಸುರಿಸು ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು ಬಾರಿಸು ಕನ್ನಡ ತನ್ನಡಮ ಮುಂದುವರೆದಿನ ಮಾತ್ರ ಅದೇ ಕಾವ್ಯ ಕವನದಲ್ಲಿ ಹೇಳ್ತಾರೆ ಕ್ಷಯಿಸಿ ಶಿವೇತರ ಕೃತಿಕೃತಿಯಲ್ಲಿ ಮಂಗಳಕರವಾಗಿರ್ತಕ್ಕಂತಹದನ್ನ ಯಾರು ಹಲ್ಲಗಡಿತಾರೋ ಅದನ್ನ ಪುನರುಜ್ಜೀವನಗೊಳಿಸ್ಲಿಕ್ಕೋಸ್ಕರ ಮತ್ತು ಕೆಟ್ಟತನ ಹೋಗಾಡಿಸ್ಲಿಕ್ಕೋಸ್ಕರ ಕ್ಷಯಿಸಿ ಶಿವೇತರ ಕೃತಿಕೃತಿಯಲ್ಲಿ ಮೂಡಲಿ ಮಂಗಳ ಮತಿಮತಿಯಲ್ಲಿ ಸರ್ವೋದಯವಾಗಲಿ ಸರವರಲಿ ಕವಿ ಋಷಿ ಸಂತರ ಆದರ್ಶದಲ್ಲಿ ಸರ್ವೋದಯವಾಗಲಿ ಸರೋರಲಿ ಜಗತ್ತಿನಲ್ಲಿ ಸಮಾಜದಲ್ಲಿ ಸರ್ವರಲ್ಲಿ ಕೂಡ ಉದಯ ಪ್ರಗತಿ ಆಗಬೇಕು ಯಾರ ಮಾರ್ಗದರ್ಶನದಲ್ಲಿ ಕವಿಗಳ ಋಷಿಗಳ ಮಾರ್ಗದರ್ಶನದಲ್ಲಿ ಸಾಹಿತ್ಯದ ಮುಖಾಂತರ ಭಾಷೆಯ ಮುಖಾಂತರ ನಮ್ಮ ಭಾವನೆಗಳಿಗೆ ಭಾಷೆಯನ್ನು ಕೊಟ್ಟು ಸಾಹಿತ್ಯವನ್ನು ಕೊಟ್ಟಂತ ಕವಿಗಳನ್ನು ನೆನಪಿಸುವ ಕಾರ್ಯಕ್ರಮ ಇದು ಹಿಂದಿನ ನಮ್ಮ ಹಲವಾರು ಕವಿಗಳು ನಮ್ಮ ಹಿಂದಿನ ಈ ಸ್ಥಿತಿಗೆ ಕಾರಣೀಭೂತರಾಗಿರ್ತಕ್ಕಂಥ ಹಲವಾರು ಕವಿಗಳನ್ನು ನೆನಪಿಸುವ ಸ್ಥಿತಿ ಇಂದಿನ ನಮ್ಮ ಸಾಹಿತ್ಯ ಭಾಷೆಯ ಸ್ಥಿತಿ ನೆನಪಾಡ್ಕೊಳ್ತಕ್ಕಂಥದ್ದು ನಮ್ಮ ಭವಿಷ್ಯಕ್ಕೆ ಮುಂದೆ ಹಾಕಿ ಕೊಡ್ತಕ್ಕಂಥ ಸೋಪಾಂತ ವ್ಯವಸ್ಥೆನ ಮಾಡತಕ್ಕಂಥದ್ದು ಈ ತ್ರಿವೇಣಿ ಸಂಗಮದ ಒಟ್ಟು ಈ ಕಾರ್ಯಕ್ರಮಗಳೆಲ್ಲರೂ ಕೂಡ ಭಾಗಿಗಳಾಗಿರ್ತಕ್ಕಂಥ ಈ ಹೊತ್ತಿನಲ್ಲಿ ಮೌರಿಕವಾಗಿರ್ತಕ್ಕಂಥ ಮಾತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಜಗತ್ತಿನ ಶ್ರೇಷ್ಠ ಸಾಹಿತ್ಯ ನಮ್ಮ ಭಾಷೆಗೆ ಬರಬೇಕು ನಮಗಿರ್ತಕ್ಕಂಥ ಶ್ರೇಷ್ಠ ಸಾಹಿತ್ಯ ಜಗತ್ತಿಗೆ ಹೋಗಬೇಕು ಆಗ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲವನ್ನೂ ಕೂಡ ತಿಳಲಿಕ್ಕೆ ಸಾಧ್ಯ ಆಗುತ್ತೆ ಸಾಹಿತ್ಯದ ಮುಖಾಂತರ ಅಂತಹ ಕನ್ನಡ ಮರದ್ಯರು ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯದಲ್ಲಿ ಉದ್ಘಾಟನೆ ಆಗಿದೆ ಮುಂದಿನ ಇಂದು ನಾಳೆ ಮತ್ತು ನಾಡಿದ್ದು ನಾವೆಲ್ಲರೂ ಕೂಡ ಇಷ್ಟೇ ಶಿಸ್ತಿನಿಂದ ಈ ಕಾರ್ಯಕ್ರಮ ನಡೆಸಿಕೊಳ್ಳೋಣ ಎಂಬ ಮಾತು ಸಂದರ್ಭದಲ್ಲಿ ಹೇಳಿ ಈ ಸಂದರ್ಭದಲ್ಲಿ ಶ್ರಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಮಂಡ್ಯದ ಜನತೆಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳ ಮುಗಿಸ್ತೇನೆ ಶ್ರೀ